ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಯಾವ ಕನ್ನಡ ಸಿನಿಮಾಗಳು ಪಾರ್ಟ್ ಟು ಬರ್ತಿದವೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ನಮ್ಮ ಕ್ವಾಟ್ಲೆ ಸತೀಶ್ ಅವರು ಮತ್ತು ರಚಿತಾರಾಮ್ ಅವರು ನಟಿಸಿರುವ ಅಯೋಗ್ಯ ಸಿನಿಮಾ ಕನ್ನಡದ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಈ ಸಿನಿಮಾನ ಡೈರೆಕ್ಟ್ ಮಾಡಿದಂಥ ನಮ್ಮ ಮಹೇಶ್ ಕುಮಾರ್ ಅವರು ಮತ್ತೆ ಅಯೋಗ್ಯ ಟೂ ಮೂಲಕ ನಮ್ಮ ಕ್ವಾಟ್ಲೆ ಸತೀಶ್ ಅಲಿಯಾಸ್ ಅಯೋಗ್ಯ ಹಾಗೂ ರಚಿತಾರಾಮ್ ಅವರನ್ನು ಮತ್ತೆ ಬೆಳ್ಳಿ ಪರದೆ ಮೇಲೆ ನೋಡಲು ನಮ್ಮ ಡೈರೆಕ್ಟ್ ಮಹೇಶ್ ಕುಮಾರ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸದ್ಯಕ್ಕೆ ಅಯೋಗ್ಯ ಟು ಸಿನಿಮಾದ ಶೂಟಿಂಗ್ ಒಂದು ಹಂತದ ಮೂಲಕ ಭರದಿಂದ ಸಾಗುತ್ತಿದೆ. ಎರಡನೆಯದಾಗಿ ಸಂಜು ವೆಡ್ಸ್ ಗೀತಾ ಪಾರ್ಟ್ ಟು. ನಮ್ಮ ಶ್ರೀನಗರ ಕಿಟ್ಟಿ ಹಾಗೂ ರಚಿತಾರಾಮ್ ಅವರು ನಟಿಸುತ್ತಿರುವ ಚಿತ್ರ. ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡ ಸಂಜು ವೆಡ್ಸ್ ಗೀತಾ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಇದೀಗ ನಿರ್ದೇಶಕ ನಾಗಶೇಖರ್ ಸಂಜು ವೆಡ್ಸ್ ಗೀತಾ ಟು ನಿರ್ದೇಶಿಸುತ್ತಿದ್ದಾರೆ. ಸದ್ಯಕ್ಕೆ ಚಿತ್ರೀಕರಣದ ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ. ಶ್ರೀನಗರ ಕಿಟ್ಟಿ ಹಾಗೂ ರಚಿತಾರಾಮ್ ಕಾಂಬಿನೇಷನ್ ಹೇಗೆ ಮೂಡಿಬರಲಿದೆ ಎಂಬ ಕುತೂಹಲ ಜೋರಾಗಿದೆ. ಹದಿಮೂರು ವರ್ಷಗಳ ಬಳಿಕ ರೆಡಿಯಾಗುತ್ತಿರುವ ಇದರ ಸಿಕ್ವೆಲ್ ಕೂಡ ಸಾಕಷ್ಟು ಕುತೂಹಲ ಮೂಡಿಸಿದೆ. ಹಿಂದಿನ ಚಿತ್ರದಲ್ಲಿದ್ದ ಕಾಡುವ ಪ್ರೇಮಕಥೆಯನ್ನು ಇದರಲ್ಲೂ ನಿರೀಕ್ಷಿಸಬಹುದು ಎನ್ನುವುದು ನಿರ್ದೇಶಕರು ನೀಡುವ ಭರವಸೆ. ಕೊನೆಯದಾಗಿ ಸಿದ್ಲಿಂಗು ಟೂ. ಎರಡು ಸಾವಿರದ ಹನ್ನೆರಡರಲ್ಲಿ ಯೂಸ್ ಮಾದ ಯೋಗಿ ಮತ್ತು ರಮ್ಯಾ ನಟನೆಯ ಸಿದ್ಲಿಂಗು ಸಿನಿಮಾ ಸೂಪರ್ ಹಿಟ್ ಪ್ರದರ್ಶನ ಕಂಡಿತ್ತು. ಚಿತ್ರದ ಪ್ರತಿಯೊಂದು ಹಾಡು ಸೂಪರ್ ಹಿಟ್, ಜೊತೆಗೆ ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಕಲೆಕ್ಷನ್ ಮಾಡಿತ್ತು. ಹೀಗಾಗಿ ಸಿದ್ಲಿಂಗು ಟೂ ಮಾಡಲು ಚಿತ್ರತಂಡ ಸಜ್ಜಾಗಿದೆ. ಇದೇ ವರ್ಷ ಸಿನಿಮಾ ಬಿಡುಗಡೆ ಮಾಡಲು ಮುಂದಾಗಿದೆ.